ಜಯ ಬೋಲೆ ಪಂಚಪರಮೇಶ್ವರ ಭಗವಾನ್ ಕಿ ಜೈ ಹೋ, ಜೈ ಹೋ, ಜೈ ಹೋ. ನಮೋಸ್ತು ಭಗವಾನ್, ನಮೋಸ್ತು, ನಮೋಸ್ತು ಮಹಾರಾಜ್ ಜಿ, ನಮೋಸ್ತು, ನಮೋಸ್ತು, ನಮೋಸ್ತು. ಧರ್ಮಸ್ನೇಹಿ ಬಂಧುಗಳೇ, ಈ ನಾಲ್ಕು ತಿಂಗಳ ಚಾತುರ್ಮಾಸ ಸಮಯದಲ್ಲಿ ಜೀವಹಿಂಸೆ ಅತಿಯಾಗಿ ಆಗ್ತದೆ ಅಂತಕ್ಕಂಥ ಭಾವನೆಯಿಂದ ಮುನಿ ಮಹಾರಾಜರು ವಿಹಾರ ಮಾಡೋದಕ್ಕಾಗೋದಿಲ್ಲ. ಅತಿಯಾದ ಮಳೆ ಇರ್ಬೋದು, ಪ್ರಕೃತಿ ವಿಕೋಪಗಳಿರ್ಬೋದು, ಈ ಒಂದು ಕಾರಣದಿಂದ ಹಲವಾರು ಕಾರಣಗಳಿಂದ ಸಂಯಮವನ್ನ ಪಾಲನೆ ಮಾಡೋದಕ್ಕೆ ಅಡ್ಡಿಗಳಾಗ್ತದೆ ಅಂತಕ್ಕಂಥ ಭಾವನೆಯಿಂದ ಮುನಿ ಮಹಾರಾಜರಿಗೆ ಚಾತುರ್ಮಾಸವನ್ನ ಒಂದೇ ಸ್ಥಳದಲ್ಲಿ ನಿಂತು ಸಂಯಮ ಪಾಲನೆಯನ್ನ ಮಾಡಬೇಕು ಅಂತಕ್ಕಂಥ ಭಾವನೆ ಮಾಡಿ ತಮ್ಮ ಊರಲ್ಲಿ ಹಾರಿಗೆಯಲ್ಲಿ ಚಾತುರ್ಮಾಸವನ್ನು ಆಚರಣೆ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಅಡಿಯಿಂದ ಮುಡಿ ತನಕ, ಶುರುವಿಂದ ಇಲ್ಲಿ ತನಕ ಹಲವಾರು ಆಗು ಹೋಗುಗಳಾಗಿದ್ದಾವೆ. ಅದೆಲ್ಲವನ್ನು ಮಾತಾಡೋದಕ್ಕೆ ಸಮಯ ದಿನಗಟ್ಟಲೆ ಬೇಕಾಗ್ತದೆ. ಆದ್ರೆ ಶ್ರಾವಕ ಬಂಧುಗಳು ಹಲವಾರು ಜನ ಇದರ ಲಾಭವನ್ನ ಪಡ್ಕೊಂಡಿದ್ದಾರೆ. ಇನ್ನು ಹಲವಾರು ಜನ ಇನ್ನೂ ಸಹಿತ ಪಡ್ಕೊಳ್ಳದೆ ಇದ್ದವರು ಹಲವಾರು ಜನ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರೆಲ್ಲರೂ ಸಹಿತ ಈ ಒಂದು ಇಂತಹ ಮುನಿ ಮಹಾರಾಜರ ಸಾನ್ನಿಧ್ಯವನ್ನ ಪಡ್ಕೊಂಡು ಧರ್ಮ ಲಾಭವನ್ನ ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಹಾಗೇನೆ ಈ ಒಂದು ಕಾರ್ಯಕ್ರಮಗಳಲ್ಲಿ ಹಾರಿಗೆ ಬಸದಿಯ ಇಲ್ಲಿ ತುಂಬಾ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳು ಒಂದರಿಂದ ಒಂದು ಉತ್ಕೃಷ್ಟವಾಗಿ ತುಂಬಾ ಚೆನ್ನಾಗಿ ನಡೆದು ಬಂದವು. ಅದು ತುಂಬಾ ಖುಷಿಯಾದಂತ ವಿಚಾರ. ನಮಗೆ ಶ್ರಾವಕರು ಬಂದು ಹೇಳ್ತಾರೆ, ತುಂಬಾ ಚೆನ್ನಾಗಾಯ್ತು, ಅದಕ್ಕಿಂತ ಹೆಚ್ಚಿಗೆ ನಮಗೇನು ಬೇಡ, ತುಂಬಾ ಚೆನ್ನಾಗಾಯ್ತು ಅಂತ ಹೇಳಿದ್ರೆ ಅಷ್ಟೇ ಸಾಕು, ಅದು ನಮ್ಗೆ ಖುಷಿ ಕೊಡ್ತಾ ಇದೆ ಬಂಧುಗಳೇ. ನಾವು ಯಾವತ್ತು ಇಂತಹ ಸುಂದರ ಕ್ಷಣಗಳನ್ನಷ್ಟೇ ನಮ್ಮೊಳಗಡೆ ಇಟ್ಕೊಳ್ಬೇಕು. ನಮ್ಮಲ್ಲಿರ್ತಕ್ಕಂತಹ ಆಂತರಿಕ ಬೇಡದ ಇರ್ತಕ್ಕಂತಹ ವಿಚಾರಗಳನ್ನೆಲ್ಲ ಹೊರಗಾಕಿ ನಮಗೆ ಯಾವುದು ಒಳ್ಳೆಯದನ್ನ ಮಾಡುತ್ತೆ ಅಂತ ವಿಚಾರಗಳನ್ನಷ್ಟೇ ನಾವು ಒಳಗಡೆ ಇಟ್ಕೊಂಡು ಹೋಗುವಂಥದ್ದು. ಇವತ್ತು ಗುರುಗಳು ಮುನಿ ಮಹಾರಾಜರು ಶ್ರಾವಕರಿಗೆ ಉಪದೇಶವನ್ನ ಕೊಡ್ತಾರೆ. ಕೊಡುವಾಗ ಒಮ್ಮೆ ಸ್ವಲ್ಪ ಗಟ್ಟಿಯಾಗಿ ಹೇಳಿರ್ತಾರೆ, ಒಮ್ಮೆ ನಿಧಾನವಾಗಿ ಹೇಳಿರ್ತಾರೆ, ಒಮ್ಮೆ ಹಾಸ್ಯವನ್ನ ಮಾಡಿ ಹೇಳಿರ್ತಾರೆ. ಏನಾಗ್ತದೆ, ಶ್ರಾವಕರಲ್ಲಿ ಸ್ವಲ್ಪ ಗೊಂದಲ ಆಗ್ತದೆ. ಅಯ್ಯೋ ಮಹಾರಾಜರು ಹಿಂಗೆ ಹೇಳ್ಬಿಟ್ರಲ್ಲ ನನಗೆ ಅಂತಕ್ಕಂಥದ್ದು ಕೆಲವೊಬ್ಬರಿಗೆ ಆಗ್ತದೆ. ಅದೇನ್ ತಪ್ಪಲ್ಲ, ಯಾಕಂದ್ರೆ ಪ್ರತಿಯೊಂದು ಜೀವಿಗೂ ಇಂತಹ ಭಾವನೆ ಆಗುವಂಥದ್ದು ಸಹಜ ಇದೆ. ಇದು ಯಾವುದೋ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಲ್ಲ ಇದು. ಹಾಗಾಗಿ ಎಲ್ಲರೂ ಸಹಿತ ನಮ್ಮ ಒಳಗಡೆ ಇರ್ತಕ್ಕಂತಹ ಕ್ರೋಧ, ಮಾನ, ಮಾಯ, ಲೋಭ ಇಂತಹ ಬೇಡದೆ ಇರ್ತಕ್ಕಂತಹ ಇವು ನಮಗೆ ಆತ್ಮಘಾತಿಕ ವಿಷಯಗಳಿದ್ದಾವೆ. ಇವುಗಳನ್ನ ನಾವು ತ್ಯಾಗ ಮಾಡಬೇಕು. ಬಹಿರಾತ್ಮರಿಂದ ನಾವು ಅಂತರಾತ್ಮರಾಗಿ ಪರಮಾತ್ಮರಾಗ್ಬೋದು ಅಂತಕ್ಕಂತಹ ಮಾರ್ಗವನ್ನ ತೋರಿಸ್ಕೊಡೋರು ಯಾರು? ಜೈನ ದಿಗಂಬರ ಮುನಿಗಳು ಮಾತ್ರ.
ಇತ್ತೀಚೆಗೆ ನಾನು ಮಧ್ಯಪ್ರದೇಶದಿಂದ ಬಂದಿರತಕ್ಕಂಥ ಭಯ್ಯಾಜಿ ಅವರನ್ನ ಕರ್ಕೊಂಡು ಮೂಡಬಿದ್ರೆ ಮಠಕ್ಕೆ ಹೋಗಿದ್ದೆ ಬಂಧುಗಳೇ. ಅಲ್ಲಿ ಸ್ವಾಮೀಜಿ ಅವರು ಹೇಳಿದ್ರು, ನಾನು ಇಲ್ಲಿಗೆ ಬರ್ಬೇಕಿತ್ತು, ಮಹಾರಾಜರ ಆಶೀರ್ವಾದ ಪಡ್ಕೊಳ್ಬೇಕಿತ್ತು ಅಂತ ಭಾವನೆ ಮಾಡ್ತಾ ಇದ್ದೀನಿ, ಆದ್ರೆ ಆಗ್ತಾ ಇಲ್ಲ, ಗೊತ್ತಿಲ್ಲ ನನಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ಒಂದು ಮಾತಂತೂ ಹೇಳ್ತೇನೆ, ಮುನಿ ಆಗದೆ ಮೋಕ್ಷ ಇಲ್ಲ. ಯಾರಾದ್ರೂ ಬಟ್ಟೆ ಹಾಕೊಂಡು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಆಗೋಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನ ಮೂಡಬಿದ್ರೆ ಸ್ವಾಮೀಜಿಯವರು ಸಹಿತ ನಮ್ಗೆ ಹೇಳಿದ್ರು. ಅದೇ ರೀತಿ ಎಲ್ಲಾ ಶ್ರಾವಕ ಶ್ರಾವಕಿ ಬಂಧುಗಳು ಸಹಿತ ಸ್ವಾಧ್ಯಾಯವನ್ನು ಮಾಡಬೇಕು. ಜ್ಞಾನ ಇಲ್ಲದೆ ಯಾವ ಕೆಲಸವೂ ಸಹಿತ ಆಗೋದಿಲ್ಲ. ವ್ಯವಸಾಯ ಮಾಡೋದಕ್ಕೂ ಸಹಿತ ಜ್ಞಾನ ಬೇಕು, ಪಾತ್ರೆ ತೊಳೆಯೋದಕ್ಕೂ ಜ್ಞಾನ ಬೇಕು, ಅಡಿಗೆ ಮಾಡೋದಕ್ಕೂ ಜ್ಞಾನ ಬೇಕು, ಅದರದೇ ಆದಂತ ಜ್ಞಾನ ಇದೆ. ನಾವು ಮೋಕ್ಷಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಅದೇ ಜ್ಞಾನ ಬೇಕೇ ಬೇಕು ಬಂಧುಗಳೇ. ಮೋಕ್ಷಕ್ಕೆ ಹೋಗ್ತಕ್ಕಂಥ ಮಾರ್ಗವನ್ನ ಸೂಚನೆ ಕೊಡ್ತಕ್ಕಂಥವ್ರು, ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಜೈನ ದಿಗಂಬರ ಮುನಿಗಳು ಬಂಧುಗಳೇ. ಇಂತಹ ಸಾಕ್ಷಾತ್ ನಾವು ಪ್ರತಿದಿನ ಬೆಳಗ್ಗೆ ಎದ್ದು ಪಂಚ ನಮಸ್ಕಾರ ಮಂತ್ರವನ್ನು ಹೇಳ್ತೇವೆ. ನಮೋ ಅರಿಯಂತಾಳಂ, ನಮೋ ಸಿದ್ಧಾಳಂ, ನಮೋ ಆರ್ಯಾಣಂ, ನಮೋ ವಜ್ರಾಯಾಣಂ, ನಮೋ ಲೋಯೇ ಸೌವಸಾವಣಂ ಅಂತ ಹೇಳ್ತೇವೆ. ಆದ್ರೆ ನಮ್ಮ ಕಣ್ಣೆದುರುಗಡೆ ಸಾಧು ಪರಮೇಶ್ವರರು ಬಂದವಾಗ ನಮಸ್ತು ಮಾಡೋದಕ್ಕೆ ನಮಗೆ ಭಾವನೆ ಆಗೋದಿಲ್ಲ. ಅದೆಂತಹ ಕರ್ಮದ ಉದಯ ಆಗಿರುತ್ತೆ ಬಂಧುಗಳೇ, ನಮಗೆ ಪಾಪ ಕರ್ಮದ ಬಂದ ಉದಯ ಆಗಿರುತ್ತೆ ಬಂಧುಗಳೇ. ಇದು ಎಲ್ಲಾ ಜೀವಿಗಳಿಗೂ ಸಹಿತ ಸಾಧು ಪರಮೇಶ್ವರಿಗಳ ಆಶೀರ್ವಾದವನ್ನ ಪಡ್ಕೊಳ್ಬೇಕು, ಆತ್ಮ ಕಲ್ಯಾಣ ಮಾಡ್ಕೊಳ್ಬೇಕು, ಸಂಸಾರದ ಕಷ್ಟಗಳಿಂದ ಪಾರವಾಗಬೇಕು, ಶಾಶ್ವತ ಸುಖವನ್ನ ಅನುಭವಿಸಬೇಕು ಅಂತಕ್ಕಂಥ ಭಾವನೆಯಿಂದ ಮುನಿ ಮಹಾರಾಜರು ತಮ್ಮೆಲ್ಲರಿಗೂ ಸಹಿತ ಒಳ್ಳೆಯ ಉಪದೇಶವನ್ನ, ಬೋಧನೆಯನ್ನ ಮಾಡ್ತಾರೆ ಬಂಧುಗಳೇ. ಅದೆಲ್ಲವನ್ನು ಸಹಿತ ನೀವು ಧನಾತ್ಮಕವಾಗಿ ತಗೊಳ್ಬೇಕು, ಪಾಸಿಟಿವ್ ಆಗಿ ತಗೊಳ್ಬೇಕು. ಗುರುಗಳೇನಾದ್ರೂ ಹೇಳ್ತಾರೆ ಅಂದ್ರೆ ಸಿಟ್ ಮಾಡ್ಕೊಳ್ಳೋದಿಲ್ಲ. ಶಾಲೆಗೆ ಹೋಗುವಾಗ ಗಣಿತ ಮಾಸ್ಟರ್, ನಮ್ಮ ಕೆ ಟಿ ಎಸ್ ಮಾಸ್ಟರ್ ಇದ್ರು ಇಲ್ಲಿ, ದಿನೇಶ್ ಮಾಸ್ಟರ್ ಇದ್ರು ಇಲ್ಲಿ, ನಮಗೆ ನೆನಪಿದ್ದೆ, ನಾವಿಲ್ಲೇ ಹೋಗಿದ್ದು. ಅವ್ರು ಹೊಡಿತಾ ಇದ್ರು, ಅವಾಗ ನಮಗೆ ಸಿಟ್ಟು ಬರ್ತಾ ಇತ್ತು. ಆದ್ರೆ ಕೊನೆಗೆ ನಮಗ್ ಗೊತ್ತಾಗ್ತಾ ಇತ್ತು, ಹೋ ಯಾಕೆ. ಆದ್ರೆ ಇವತ್ತು ಇಲ್ಲಿ ಮುನಿ ಮಹಾರಾಜರು ಜೋರಾಗಿ ಹೇಳಿದ್ರು ಅಂತ ಹೇಳಿದ್ರೆ ಯಾವ ಕಾರಣಕ್ಕೆ, ಯಾರಿಗೋಸ್ಕರ ಹೇಳ್ತಾರೆ ಮುನಿ ಮಹಾರಾಜರು? ಮುನಿ ಮಹಾರಾಜರು ಎಲ್ಲವನ್ನೂ ತ್ಯಾಗ ಮಾಡಿ ಶಾಂತ ಮೂರ್ತಿಯಾಗಿ ಇವತ್ತು ಇದ್ದಾರೆ ಅಂತ ಹೇಳಿದ್ರೆ ಕಾರಣ ಏನು? ಕಾರಣ ಇಷ್ಟೇ, ಮೋಕ್ಷ ಮಾರ್ಗ. ಎಲ್ಲಾ ಪರಿಗ್ರಹಗಳನ್ನ ತ್ಯಾಗ ಮಾಡಿ ಇಲ್ಲಿ ಪ್ರತಿಯೊಬ್ಬರಿಗೂ ಹೇಳ್ತಾರೆ, ನಮಗೂ ಹೇಳ್ತಾರೆ, ಜೋರಾಗಿ ಹೇಳ್ತಾರೆ. ಯಾಕೆ? ನಾವು ತಪ್ಪುದ ಮಾರ್ಗದಲ್ಲಿ ಹೋದವಾಗ ಮಾತ್ರ, ನಮ್ಮಲ್ಲೇನಾದ್ರೂ ತಪ್ಪು ಕಂಡು ಬಂದಲ್ಲಿ ಮಾತ್ರ. ಆದ್ರೆ ನಮಗದು ಗೊತ್ತಾಗೋದಿಲ್ಲ, ನಾವು ಮಾಡ್ತಕ್ಕಂತಹ ತಪ್ಪು ನಮಗ್ ಗೊತ್ತಾಗೋದಿಲ್ಲ. ಕಾಲಿಗೆ ಕಲ್ಲು ಹೊಡೆದಾಗಲೇ ಗೊತ್ತಾಗ್ತದೆ ನಮಗೆ ತಪ್ಪಾಗ್ತದೆ, ಆದ್ರೆ ಅಷ್ಟೋಗಿದೆ ಕಿತ್ತೋಗಿರ್ತದೆ. ಹಾಗಾಗಿ ನಾವು ಗುರುಗಳು ಹೇಳಿದ್ದನ್ನ ಏನ್ ಮಾಡ್ಬೇಕು? ಶಿರಸಾವಹಿಸಿ ನಾವು ಪಾಲನೆ ಮಾಡ್ಬೇಕು. ಇದು ನಮ್ಮ ಶ್ರಾವಕರ ಕರ್ತವ್ಯ ಆಗಿರುತ್ತೆ ಬಂಧುಗಳೇ. ಶಾಲೆಯಲ್ಲಿ ಮಾಸ್ಟರ್ ಹೊಡಿತಾರೆ ಅಂತೇಳಿ ಶಾಲೆಗೆ ಹೋಗದೆ ಇದ್ರೆ ಪಾಸ್ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಸರ್ಟಿಫಿಕೇಟ್ ಕೊಡ್ತಾರ ನಿಮ್ಗೆ? ಯಾರೂ ಕೊಡೋದಿಲ್ಲ. ಆದ್ರೆ ಇವತ್ತು ನಮಗೆ ಯಾವ ಸರ್ಟಿಫಿಕೇಟ್ ಬೇಕು? ಮೋಕ್ಷ ಮಾರ್ಗಕ್ಕೆ ಹೋಗ್ತಕ್ಕಂತ ಸರ್ಟಿಫಿಕೇಟ್ ಬೇಕಾಗಿದೆ. ಆ ಸರ್ಟಿಫಿಕೇಟ್ ಅನ್ನ ಕೊಡ್ತಕ್ಕಂಥವ್ರು ಯಾರು? ದಿಗಂಬರ ಮುನಿಗಳು.
ಇವತ್ತು ಒಬ್ಬ ಗುರುಗಳು ನಮ್ಗೊಂದು ಮಾತು ಹೇಳ್ತಾರೆ ಅಂತ ಹೇಳಿದ್ರೆ ಯಾರಿಗೋಸ್ಕರ ಹೇಳ್ತಾರೆ? ಗುರುಗಳಿಗೋಸ್ಕರ ಅಲ್ಲ. ಇವತ್ತೊಂದು ಆಹಾರ ಮಾಡ್ಬೇಕಿದ್ರೆ ಇರ್ಬೋದು, ಸ್ವಾಧ್ಯಾಯ ಮಾಡ್ಬೇಕಿದ್ರೆ ಇರ್ಬೋದು, ಮಲ್ಕೊಳ್ಬೇಕಿದ್ರೆ ಇರ್ಬೋದು, ಯಾವುದೇ ಕಾರ್ಯದಲ್ಲಿ ಅವ್ರದೇ ಆದಂತ ನಿಯಮಗಳಿದ್ದಾವೆ. ಮುನಿ ಧರ್ಮವನ್ನ ಪಾಲನೆ ಮಾಡ್ತಕ್ಕಂಥದ್ದನ್ನ ಅವರು ಪಾಲನೆ ಮಾಡ್ತಾ ಇರ್ತಾರೆ. ಅಂತದ್ರಲ್ಲಿ.